ಬನ್ನಿ. ಅಕ್ಕಿ ರೊಟ್ಟಿ, ಏಡಿಕಾಯಿ, ಕಡ್ಲಿಕಾಯಿ ಚಿತ್ರಾನ್ನ, ಉಪ್ಪಿಟ್ಟು.
ಮಾಸ್ತಿ ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಿ ಸರ್?
ಭೀಮನ ಸಕ್ಸಸ್ ಹೇಗೆ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ?
ಭೀಮನ್ ಸಕ್ಸಸ್ಸು ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಜನಕ್ಕೆ ಹತ್ರ ಇದ್ದೀವಿ, ಇನ್ನೂ ಹತ್ರ ಇದ್ದೀವಿ, ಅದೊಂದು ಖುಷಿ ಇದೆ. ಎಲ್ಲ ಕ್ರೆಡಿಟು ನಮ್ಮ ಡೈರೆಕ್ಟ್ರು ಕಮ್ ಹೀರೋ ನಮ್ಮ ವಿಜಯ್ ಕುಮಾರ್ ಅವ್ರಿಗೆ ಹೇಳಬೇಕು.
ಅವತ್ತು ಸರ್ಚ್ ಮಾಡಿ ವಿಜಯ್ ಕುಮಾರ್ ಅಂತಾನೆ ಹೇಳ್ತಿರಲ್ಲ.
ವಿಜಯ್ ಕುಮಾರ್ ಅದು ಅವ್ರ ತಾಯಿಯವರು DuniyaVijay ಅನ್ನೋ ಹೆಸರಿಗಿಂತ ಈ ಹೆಸರು ನಿನಗೆ ಸೂಕ್ತ ಅಂತ ಹೇಳಿ ಇಟ್ಟಿರೋದು.
ನೀವು ಅಬ್ಸರ್ವ್ ಮಾಡಿದ್ರೋ ಇಲ್ಲ ಗೊತ್ತಿಲ್ಲ
ನಾಮಬಲ.
ಬಂದ್ರಪ್ಪ, ರೆಡಿ ಆಯ್ತು. ಒಂದ್ ಮೂರು ಜನ ತಿಂತಾರಣ, ಮೂರು ಜನ ಇದಾಗಿ
ನೋಡಿ ಸರ್.
ಬಾಗ್ರು ಪಾಪ.
ಬನ್ನಿ ಅಣ್ಣ, ಇವತ್ತೇನು ಶ್ರಾವಣ
ಏನಿದು?
ಏಡಿಕಾಯಿ.
ವಾವ್, ಏಡಿಕಾಯಿ. ಈಗ ಏಡಿಕಾಯಿ ರೊಟ್ಟಿ ಏಡಿಕಾಯಿ ಹಾಕೋಣ.
ಏಮಿ ಅಣ್ಣ, ಮಹೇಶ್, ಅದೆಲ್ಲ ಆಗುತ್ತೆ ಬನ್ನಿ, ಫಸ್ಟ್ ರೊಟ್ಟಿ ಖಾಲಿ ಮಾಡಿ.
ಬನ್ನಿ ಬನ್ನಿ.
ತಂಬಿ ತಂಬಿ, ಏಡಿಕಾಯಿ ಹಾಕು. ಎರಡು ಏಡಿಕಾಯಿ ಹಾಕುರು.
ಎಲ್ಲ ಹಾಕೋತೀನಿ.
ಹನುಮಂತಣ್ಣ ಕೂತ್ಕೊಳ್ಳಿ.
ಏನ್ ಸ್ಪೆಷಲ್ ಸರ್ ಇದು?
ಇದು ಏಡಿಕಾಯಿ. ಒಳಜ್ವರಕ್ಕೆ ಒಳ್ಳೆಯದು, ಸೊಂಟ ನೋವು ಒಳ್ಳೆಯದು, ಮೈಕೈ ನೋವು ಒಳ್ಳೆಯದು.
ಅವ್ರಿಗೆ ಹಂಗೆ ಹಾಕಿ.
ಸೊಂಟ ನೋವು.
ಹನುಮಂತಣ್ಣ ಇಲ್ಲೇ ಬನ್ನಿ.
ನಿಮ್ಗೆ ಏಡಿಕಾಯಿ ಬೇಡೋಣ.
ಆರಾಧನೆ ಅಂತ ತಿಂತ ಅಲ್ವಾ?
ಓಕೆ ಓಕೆ, ಮಾಸ್ತಿ
ಕರೆಕ್ಟ್ ಅದೇ ಇರುತ್ತೆ ಹನುಮಂತಣ್ಣ.
ಇದ್ರ ಜೊತೆಗೆ ಇದು ಹಾಕೋಣ, ಸಾಗು ಒಂಚೂರು.
ಪ್ರಮೋದ್
ಇದು ಸಪೋರ್ಟಿಂಗ್ ಆರ್ಟಿಸ್ಟ್ ಅವರೆಲ್ಲಾನು.
ಒಂದ್ ನಿಮಿಷ, ಇದು ಆಕ್ಚುಲಿ ಇದು ಕೊಡಿ ಮೈಕ್.
ತಗೊಂಬಗ ಪುಣೆ.
ಆಮೇಲೆ ರಿವರ್ ರೊಟ್ಟಿ ಕೊಡಿ, ರೊಟ್ಟಿ
ಬಾಯಲ್ಲಿ ಇದು ಒಳ್ಳೆ ಮಲ್ತಂದು ಏಡಿಕಾಯಿ.
ತಿನ್ನು. ಆ ಪ್ಲೇಟ್ ಕೊಡಿ.
ತಿನ್ನು ಮಿನುಗು, ಒಂದು ರೊಟ್ಟಿ ತಿನ್ನು ಮಿನುಗು.
ನಾನು ಚಿಕನ್ ಏನೋ ತಿನ್ನಲ್ವಲ್ಲ.
ಚಿಕನ್ ಬೇಡ ನಿನಗೆ, ಚಿಕನ್ ತಿನ್ಬಾರ್ದು ನೀನು, ಬರೀ ತರಕಾರಿ ತಿನ್ನು, ಒಳ್ಳೇದು. ತಗೋ. ಆಕ್ಚುಲಿ ಏಡಿಕಾಯಿ ಚೆನ್ನಾಗಿ ಮಾಡಿದ್ದಾರೆ, ಗ್ರೀನ್ ಮಸಾಲೆ ಹಾಕಿ.
ಸರ್ ನಿಮ್ದು ತಿಂಡಿ?
ಇಲ್ಲ ಮಾಡ್ತೀನಿ.
ಸರ್, ಈಗ ಹೋದ್ರೆ ನಿಯರೆಸ್ಟ್ ಜಾಗ ಯಾವ್ದಿದೆ ಸೈಲೆಂಟ್ ಹಿಲ್ ಮೇಲೆ ಕೂತ್ಕೊಂಡು ಮಾತಾಡೋಕೆ?
ಇಲ್ಲೇ ವಾಕ್ ಹೋಗ್ ನಾ ಹೇಳಿದ್ನಲ್ಲ ಅಲ್ಲೇನು.
ವಾಕ್ ಹೋಗಿ ತ್ರಾಸ ಆಗ್ಬಿಡುತ್ತೆ, ಕಷ್ಟ ಅಂತ.
ಹಾಂ,
ಅವರೆಲ್ಲ ಟ್ರಾವೆಲ್ ಮಾಡ್ಬೇಕು ಬೇರೆ ಬೇರೆ ಕಡೆಗೆ.
ಓಕೆ.
ವೆಹಿಕಲಲ್ಲಿ ಹೋದ್ರೆ ಸುಮ್ಮನೆ ಒಳ್ಳೆ ಸ್ಪಾಟ್ ಇದೆ.
ಇಲ್ಲಿ ಮೇಲೆ ಹೋಗೋಣ.
ಹಾಂ
ಅದೇ ರಾತ್ರಿ ಜೀಪಲ್ಲಿ ಕಲ್ಲರೆ ಇದೆ, ಚೆನ್ನಾಗಿದೆ ಜಾಗ.
ಆಯಿತು. ಹಾಂ ಹಾಂ, ಸುಮ್ಮನೆ ಕುತ್ಕೊಂಡು ಆರಾಮ ಮಾತಾಡ್ಕೊಂಡು.
ಇಲ್ಲೇ ಮೇಲೆ ಟ್ರೆಕ್ಕಿಂಗ್.
ಇಲ್ಲಿ ತುಂಬಾ ಟ್ರೆಕ್ಗಳಿದೆ ಅನ್ಸುತ್ತೆ. ಟ್ರೆಕ್ ಮಾಡೋದು ತುಂಬಾ ಇದೆ ಇಲ್ಲಿ.
ಸಿಕ್ಕಾಪಟ್ಟೆ ಸ್ಪಾಟ್ ಇದೆ. ಹ್ಞೂ, ಅದೇ ಟೈಮ್ ಇದೆ, ಕರ್ಕೊಂಡು ಹೋಗೋದಾಗಿತ್ತು.
ಹ್ಮ್.
ನಾವೇ ಹೋಗಿ ಅಡುಗೆ ಅಡುಗೆ ಮಾಡ್ಕೊಂಡು ತಿನ್ಕೊಂಬರೋಣ ಅನ್ಕೊಂಡು. I don't know time ಹೆಂಗಿದೆ ಅಂತ ಅವೈಲಬಲ್.
ಸರಿ ಸರಿ. ಇವತ್ತು ಇಲ್ಲಿಂದ ಮೈಸೂರು ಹೋಗಿ ಅಲ್ಲಿಂದ ಒಂದು
ಹಾಂ, ಅವ್ನು ನವೀನ್ ಸಜ್ಜನ್ ಬರೋಕೆ ಹೇಳಿದೆ ನಾನು.
ಮೈಸೂರು
ಇನ್ನೇನು ಬಂದ್ಬಿಟ್ರಲ್ವಾ?
ಹ್ಞೂ
ಅವರು ಹೊರಟಿದಾರಂತಲ್ಲ.
ಹ್ಞೂ ಹ್ಞೂ ಬಂದ ಅವನು. ಮೈಸೂರಿಗೆ ಹೋಗಿ
ಮೈಸೂರಿಗೆ ಹೋಗಿ ನಾಳೆ ಬೆಳಿಗ್ಗೆ ಚಾಮುಂಡಿ ಬೆಟ್ಟ.
ಸೂಪರ್ ಹಂಗಾರೆ ತೊಂದರೆ ಇಲ್ಲ, ತೊಂದರೆ ಇಲ್ಲ
ಹ್ಮ್.
ಹಂಗಾರೆ, ತೊಂದರೆ ಇಲ್ಲ ಹಂಗಾರೆ. We have time, ತೊಂದರೆ ಇಲ್ಲ. ಸರಿ, ಎಲ್ಲ ನಾವು ಮೇಲ್ಗಡೆ ಗುಡ್ಡದ ಮೇಲೆ ಹೋಗಿ ಅಡುಗೆ ಮಾಡ್ಕೊಂಡು ತಿನ್ನೋಣ. ಸೌಂಡ್ ನಿನಗೇನು ಕ್ಯಾಪ್ಚರ್ ಆಗಲ್ಲ.
ಹೋಗಿ ಸೌಂಡ್ ಇದಾಗ್ಬಿಡುತ್ತೆ.
ಒಂದು ಶಾಟ್ಗಾದ್ರು
ಹಾಂ ಹಾಂ
ತಗೊಂಡೋಗ್ಬಿಟ್ಟಿದೆ.
ಹ್ಞೂ, ಅಲ್ಲೇ ಹೋಗಿ ಹುಡುಗರು ಕುಕ್ ಮಾಡೋದು.
ಅಲ್ಲ, ಇವ್ರು ಅವ್ರನ್ನೇ ಕರ್ಕೊಂಡ್ಬೋಣ, ಕರ್ಕೊಂಡು ಹುಡುಗರನ್ನೇ ಕರ್ಕೊಂಡು ಹೋಗ್ಬೋಣ.
ಹ್ಞೂ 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 ಹ್ಞೂ
ಇದು ನೀವೇ ಹಿಡ್ದಿದ್ದ ಏಡಿಕಾಯಿ ಬಂದ್ಮೇಲೆ
ಹೌದು ಹೌದು
ನದಿಲಿ
ಹೌದು.
ಬರೀ ಎಡಿಕಾಯಿ ನೆನೆ ಎಡಿಕಾಯಿ ಸೂಪ್.
ಜರೀಲಿ ನೆನ್ನೆ ಏಡಿಕಾಯಿ ಸೂಪು, ಇವತ್ತು ಏಡಿಕಾಯಿ ಸಾರು.
ವಿಶೇಷ.
ವಿಶೇಷ ಏಡಿಕಾಯಿ ತಿಂದರೆ ಹಿಂಗಿರ್ತೀನಿ. ನೀನು ಮನೆಗೆ ಹೋದ್ಮೇಲೆ ಹಿಂಗೆ ಆಗ್ಬಿಡ್ತೀಯ.
ಅರೇ ಸರ್, ನೀವು ಏಡಿಕಾಯಿ ತಿಂತೀರಾ?
ತುಂಬಾ ತಿಂತೀನಿ. ನಮ್ಮ ಮಮ್ಮಿ, ನಮ್ಮಮ್ಮನ ಊರು ಬಂದು ಶಿವಮೊಗ್ಗ ಅಲ್ಲ, ಶಿವಮೊಗ್ಗ ಸಿದ್ದಾಪುರ. ಸೊ ಅಲ್ಲಿ ತುಂಬಾ ಎಡಿಕಾಯಿ ಮಾಡ್ತಾರೆ ಅಲ್ಲಿ. ಚಿಕ್ಕ ವಯಸ್ಸಿಂದಾನು ತಿಂದಿದ್ದೀವಿ ಅಲ್ಲಿ.
ಆ್ಯಕ್ಚುಲಿ ಇದನ್ನ ಮೆಡಿಸನ್ ಅಂತ ಹೇಳ್ತಾರೆ.
ಹೌದು,
ಮೈಕೈ ನೋವಿಗೆ, ಒಳಗಿನ ಜ್ವರಕ್ಕೆ ಎಲ್ಲ ಒಳ್ಳೇದು ಇದನ್ನ ಅಂತ. ಅಂದ್ರೆ ಅವಾಗ ನಾವೆಲ್ಲ ಹಳ್ಳಿಲಿದ್ವಲ್ಲ, ಅವಾಗ ನಮ್ಗೆ ಯಾವುದು ಬೇಕ್ರಿ ಅಥವಾ ಕಾಫಿ ಡೇ ಎಲ್ಲ ಇರಲಿಲ್ಲ. ಒಂದು ಕುಂಟೆಗೆ ಹೋದ್ರೆ ಅದೇ ಕಾಫಿ ಡೇ. ಅಲ್ಲಿ ಎರಡು ಏಡಿಕಾಯಿ ಹಿಡಿದ್ರೆ ಅದೇ ನಮಗೆ ಯಾವುದು ಇವಾಗ ಸಿಗೋ ಕಾಫಿ ಇದೆಯಲ್ಲ, ಯಾವುದದು
ಕ್ಯಾಪಚಿನೋ.
ಕ್ಯಾಪಚಿನೋ.
ಕ್ಯಾಪೆಚಿನೋ, ಇದೇ ಕ್ಯಾಪೆಚಿನೋ ನಮ್ಗೆ ಅವಾಗ.
ಇನ್ನು ಎಳ್ಳೆಕಾಯಿ ಚಿತ್ರಾನ್ನ ಇದೆ.
ಎರಡುಕಾಯಿ ಚಿತ್ರಾನ್ನ, ಎರಡುಕಾಯಿ ಚಿತ್ರಾನ್ನ.
ಹ್ಮ್
ಸರ್, ಟ್ರೈಲರ್ ನೋಡಿದ್ರಾ ಪೆಪೆ?
ಯಾ, ನನಗೆ ವಿನೀದ್ ಅಪಿಯರೆನ್ಸ್ ಎಲ್ಲ ವಾವ್ ಅನ್ನಿಸ್ತು.
ಏನಂತ?
ಅಂದರೆ ನಾವು ಆ್ಯಕ್ಷನ್ ಇಷ್ಟಪಡೋರಲ್ಲ, ಒಂದು ಫೀಲ್ ಅನ್ನಿಸ್ತು ನನಗೆ. ಎಸ್, ಒಬ್ಬ ಮನುಷ್ಯನಿಗೆ ಬೇಕಾಗಿರೋ ಆ ವೈಲ್ಡ್ ಲಕ್ಷಣ ಬೇಕು ಯಾವತ್ತೂ. ಅದಿಲ್ಲ ಅಂದರೆ ಮಜಾ ಇರಲ್ಲ. ಆ ಲಕ್ಷಣಗಳು ಕಾಣಿಸ್ತು. ಒಂದು ವೈಲ್ಡ್ ಅನಿಮಲ್, ಎಸ್, ಇದು ಬಿಟ್ಟರೆ ಕಿತ್ಕೊಂಡು ತಿಂದೇ ತಿನ್ನುತ್ತೆ, ಬಿಡಲ್ಲ ಅನ್ನೋದು. ಆ ಬಾಗ್ಲ ಹತ್ರ ಹಿಂಗೆ ನಡ್ಕೊಂಡು ಹಿಂಗೆ ಓಪನ್ ಆಗತ್ತಲ್ಲ ಶಾರ್ಟು, ನನ್ನ ಫೇವ್ರೇಟ್ ಅದು.
ಹಾ,
ವಾವ್ ಅನ್ನಿಸ್ತು ನನಗೆ ಆ್ಯಸ್ ಅ ಡೈರೆಕ್ಟರ್.
ನಂಗೂ ಆಸೆ ಆಗ್ತದೆ.
ಸಖತ್ ಇಷ್ಟ ಆಯ್ತು ನನಗೆ. ನಾವು ಇನ್ಸ್ಟಾ ಅವತ್ತು ಇಮಿಡಿಯೇಟ್ ಇಮಿಡಿಯೇಟ್ ಹಾಕಿದ್ವಿ.
ಯಾವುದು
ನಮ್ಮ ಇನ್ಸ್ಟಾಲ್ ಅವತ್ತು ರಿಲೀಸ್ ಆಗಿದ ತಕ್ಷಣನೇ.
ಗೊತ್ತು, ನಾನು ಕಳ್ಸೋಕ್ಕಿಂತ ಮುಂಚೆನೆ ಹಾಕ್ಬಿಟ್ಟಿದ್ರಿ ನೀವು. ಹಾ,
ಹೌದು, ಪಟ್ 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 ಅಂತ ಹಾಕ್ಬಿಟ್ವಿ.
ನಾನು ನಿಮ್ಗೆ ಕಳಿಸ್ದೆ ಅಷ್ಟೊತ್ತಿಗೆ ನೋಡಿದೆ ಆಗ್ಲೇ ಹಾಕ್ಬಿಟ್ಟಿದ್ದೆ.
ಹೌದು.
ಈ ಫುಲ್ ಓಕೆ, ಫೀವರ್ ಗಿವರ್ ಎಲ್ಲ ಈಗ
ಯಾರು ಬಾ? ಹಾಂ, ಬಂದ್ಬಿಡು. ಸರಿ ಆಯ್ತು, ಸರಿ ಆಯ್ತು. ಓಡಾಡಿ ಓಡಾಡಿ ಗಂಟ್ಲು ಗಿಂಟೆಲ್ಲ ಕೆಟ್ಟೋಗಿ.
ಆಮೇಲೆ ಮಾತಾಡಿ ಮಾತಾಡಿ
ಹ್ಞೂ.
ಪುಟಿ, ನಿಮ್ಮೂರಲ್ಲಿ ಸಿನಿಮಾ ಬಂದ್ಮೇಲೆ ಹೆಂಗ್ ಮಾತಾಡ್ತಾ ಇದಾರೆ?
ತುಂಬಾ ಜನ ಮಾತಾಡ್ತಾರೆ, ಚೆನ್ನಾಗ್ ಮಾಡಿದ್ದಾರೆ, ಚೆನ್ನಾಗಿತ್ತು ಎಲ್ಲರೂ ಹೇಳ್ತಾ ಇದಾರೆ.
ವಿಜಿ ಮಾಮ ಇವತ್ತು ನಿಮ್ಮೂರಿಗೆ ಬಂದವ್ರೆ. ವಿಜಿ ಮಾಮನ್ ಜೊತೆ ವಿನಯ್ ಮಾಮ ಬಂದವ್ರೆ.
ತುಂಬಾ ಖುಷಿ, ತುಂಬಾ ಖುಷಿ ಆಗ್ತದೆ.
ವಿನಯ್ ಮಾಮ ಪೆಪೆ ಬರ್ತಾ ಇದೆ. ನೋಡಿದ್ರಾ ಟ್ರೈಲರು?
ಅವ್ರ ಮಕ್ಕಳು A rated, A rated, A rated, ಮಕ್ಕಳು ನೋಡಂಗಿಲ್ಲ.
ನೋಡಿಲ್ಲ.
ಓ ಕರೆಕ್ಟ್ ಅಲ್ವಾ?
ಹ್ಞೂ.
ಇರ್ಲಿ.
ಮಕ್ಕಳಿಗೆ ತೋರಿಸೋದು.
ಅಲ್ಲಲ್ಲ, ನಾನು ಅದ್ ಮರ್ತಾ ಬಿಟ್ಟಿದ್ದೀನಿ ಸರ್.
ಅಮ್ಮ, ಚಿತ್ರಾನ್ನ ಕೊಡು, ಬಿರಿಯಾನಿ ಕೊಡು.
ಲೆಮನ್ ಚಿತ್ರಾನ್ನ ಏನು? ಎರಳಿಕಾಯಿ ಚಿತ್ರಾನ್ನ,
ಎರಳಿಕಾಯಿ ಎರಳಿಕಾಯಿ.
ಎರಡುಕಾಯಿ ಎರಡುಕಾಯಿ ಚಿತ್ರಾನ್ನ ಐತೆ.
ಎರಳಿಕಾಯಿ ಚಿತ್ರಾನ್ನ.
ಅಮ್ಮ, ಬಿರಿಯಾನಿ ಇದೆ, ಚಿತ್ರಾನ್ನ ಇದೆ, ಯಾವ್ದು ಬೇಕು?
ನಾನು ಎರಡು ಟೇಸ್ಟ್ ಮಾಡ್ತೀನಿ.
ಬಿರಿಯಾನಿ ಇದೆ, ಚಿತ್ರಾನ್ನ ಇದೆ. ಓಕೆ, ಎರಡು ಮಾಡೋಣ. ಚಿತ್ರಾನ್ನ ಇದು ಕೊಡು, ಚಿತ್ರಾನ್ನ ಕೊಡು.
ಯಾರು ಸರ್ ಬಿರಿಯಾನಿ? ಒಂಚೂರು ಚಿತ್ರಾನ್ನ ಎಲ್ಲ ಚಿತ್ರಾನ್ನ.
ಕೊಡಿ. ಪಾಪ ಭವನಮ್ಮ ತಿಂದಿಲ್ಲ, ತಿಂದು.
ಎಲ್ಲಿ ರೆಡಿ?
ನಾನು ಇರೋದಕ್ಕೆ ಇವತ್ತು ತಿಂತಲ್ಲ.
ಏ ಇಲ್ಲ ಇಲ್ಲ, ಇನ್ನೇನು.
ಒಂದ್ಸತಿ ತಿಂತಾರೆ.
Hi
Sir
hi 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 hello hi.
Sir morning.
ನಮಸ್ತೆ, ಪ್ರಶಾಂತ್ ಅಂತ
ನಮಸ್ಕಾರ.
Prashanth ನನ್ನ ಕ್ಲೋಸ್ ಫ್ರೆಂಡ್ ಇಲ್ಲಿ ಸಕಲೇಶ್ಪುರಲ್ಲಿ. ಹಾಂ,
ಸರ್. ಇವರು ಗೊತ್ತಾಯ್ತಾ?
ಅದೇ ಸರ್, ನಾವು ಮಾತಾಡಿದ್ದಲ್ಲ ಫೋನಲ್ಲಿ. ಎಸ್ ಎಸ್, ಚೆನ್ನಾಗಿದ್ರೆ. ಆರ್ಮಿಲಿ ಏನೋ ಇದ್ರ ಅಂತ, ಆರ್ಮಿಲಿ ಇದ್ವಿ.
ಅಲ್ಲಲ್ಲ, ಮೂವಿ ನಿಮ್ಮ ಇದ್ರಲ್ಲಿ ಇದ್ರಲ್ಲ, ಜರಾಸಂಧ.
ಹಾಂ ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಸಾರಿ ಸಾರಿ ಸಾರಿ.
ಇವಳು ನಾನು ನಿನ್ನೆ ಹೇಳಿದ್ನಲ್ಲ, ಇವ್ರ ಮಗಳು ಮೂವೀಸ್ ಅಲ್ಲಿ ಈಗ ಹೊಸ.
ಹಾಂ, ಎಸ್, ಈಗ ಮಾಡ್ತಿದ್ದೀರಾ ಅಂತ. Okay, good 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 good, very nice. ಹಾಂ, ಟಿಫನ್ ಮಾಡಿ.
ನಂದು ಆಯ್ತು ಸರ್, ಮಾಡ್ಕೊಂಡು ಬಂದೆ.
ಇದೆ ಸರ್, ಒಂದೇ ಒಂದು ರೊಟ್ಟಿ.
ನಮ್ದು 8 ಗಂಟೆ ಸರ್, ನಮ್ಮ ಕಸಿನ್
ಅಮ್ಮ ಒಂಚೂರು ಚಿತ್ರಾನ್ನ ಕೊಡ್ರಮ್ಮ.
ಇಲ್ಲೇ
ಚಿತ್ರಾನ್ನ
ಚೆನ್ನಾಗಿದಲ್ಲ ಗ್ರೀನ್ ಮಸಾಲೆಯಲ್ಲಿ.
ತುಂಬಾ ಸಾಫ್ಟ್ ಇದೆ ಇದು.
ಹೌದು,
ಚಟ್ನಿಯಾ?
ಇಬ್ರಿಗೂ ಹಾಕ್ರಪ್ಪ. ಏ ನೀವು ತಿಂಡಿ ತಿನ್ನಲ್ವಾ?
ತಿಂತೀವಿ ಗ್ಯಾಪಲ್ಲಿ.
ತಿನ್ನಿ. ನಮಗೆ ದೃಷ್ಟಿ ಆದರೆ ನಿಮ್ಮ ಕ್ಯಾಮ್ರಾ ನೋಡಿ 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 ನೋಡಿ.
ನಾವು 8 ಗಂಟೆ ಬ್ಯಾಚ್.
ಹಾಂ
ನೀವು ಮುಗಿಸಿ ಆಮೇಲೆ
ಅಲ್ಲ, ದೃಷ್ಟಿ ಆದರೆ
ನಿಮ್ದು ಊಟ ಆದ್ಮೇಲೆ ಇದು ತಿಂಡಿ
ಇಷ್ಟೊಂದು ತಿಂತಾರ ಬೆಳಗ್ಗೆ ಬೆಳಗ್ಗೆನೆ ಅಂತ.
ನಿಮ್ದು ತಟ್ಟೆ ಖಾಲಿ ಆಗಿಲ್ಲಲ್ಲ, ತಟ್ಟೆ ಖಾಲಿ ಆಗಿಲ್ಲ.
ಚಿತ್ರಾನ್ನ ಹಾಕೊಳ್ಳ ನಿಮಗೆ?
ಹಾ ಸರಿ.
ಬರೀ ಮಾಸ್ಟರ್ ಸರ್ ಮೀಟಿಂಗ್.
ಹಾಂ,
ಅವನು 1.5 ಕೆಜಿ ಮಾಡೋಣ.
ಚಿತ್ರಾನ್ನ ಹಾಕು.
ಹೇಳಿ.
ಹಾಂ, ಏಡಿ ಏಡಿ ಸಾಕ್ಬಿಡು ಮಗ, ಇದು ತಿಂತೀನಿ. ಕೇಡಿ ಇದವಲ್ಲ ಇಲ್ಲಿ.
ಕೇಡಿ ಅವ್ರಣ್ಣ ಕೇಡಿ.
ಅಲ್ಲ ಅಣ್ಣ, ನಿಮ್ಮ ಏಡಿ ಇದು
ನಾನು ಮೀಟ್ ಮಾಡಿಲ್ಲ ಸರ್. ಅಲ್ಲ ಸರ್, ಮೀಟ್ ಮಾಡಿಲ್ಲ.
ಹೌದು, ನಮ್ಮ ಏಡಿ, ಇವನೇ ನಮ್ಮ ಏಡಿ.
ನೋಡಿ, ಭೀಮನ ಏಡಿ ಇದು.
ಚೆನ್ನಾಗಿದೆ.
ಇಳಿತಾ ಇಲ್ಲ ಆಕ್ಚುಲಿ, ಏನೋ ಮಾಡೋದಕ್ಕೆ ಉಪ್ಪಿನಕಾಯಿ, ಜ್ಯೂಸು.
ಹೌದು. ಏ ಬಂದಪ್ಪ, ಹಾಕಿದ ತಿನ್ಬಿಡ್ರಿ. ಅದು ನಾವು ತಿನ್ನೋರ್ಗು ಯಾಕೆ ತೆಗಿತೀರಾ ಅಂತ.
ಅಲ್ಲ ಸಾಕು ಬನ್ನಿ
ಬೇಡ ಬೇಡ ಬೇಡ, ಹಂಗೆ ನಾವು ಆಮೇಲೆ ಮಾತಾಡ್ತೀವಿ, ತಿಂದ್ಮೇಲೆ ಮಾತಾಡ್ತೀವಿ. ಇದೊಂದು ಎಪಿಸೋಡ್ ಚಿಕ್ಕದು ನಿಮಗೆ, ಬನ್ನಿ. ಏ ಬಾಪ ತಿನ್ಬಿಡು.
ತಿನ್ನಿ.
ಸರ್, ಸಾಕು ಬನ್ನಿ.
ಅದು ಇವ್ರ ತಾಯಿ ಗೊತ್ತಲ್ಲ, ನಮ್ಮ ಪಾಪು ತಾಯಿ.
ನಾನು ಖಂಡಿತ ಗೊತ್ತಾಯ್ತು. ಅವತ್ತು ಈವೆಂಟ್.
ಹೌದು. ಓ, ಕನ್ನಡ ಚಾನೆಲ್.
ಹಾ, ಕನ್ನಡ ಕನ್ನಡ.
ಪಿಕ್ಚರ್.
ಹಾಂ, ಸಕ್ಕಡ ಗುರು.
ನಂಬರ್ 1 ಚಿತ್ರಾನ್ನ. ಮಧ್ಯಾಹ್ನಕ್ಕೂ ಕೂಡ ಕೇಳಬೇಕು.
ಚಿತ್ರಾನ್ನ ಆದ್ಮೇಲೆ ಏನು ತಿಂತೀಯ? ಉಪ್ಪಿಟ್ಟು ತಿಂತೀಯಾ?
ಮಾಡ್ತೀನಿ ಮಾಡ್ತೀನಿ.
ನಾಳೆ ಹೇಳ್ತೀಯಾ?
<laughs>